ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂಬರುವಂಥ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ನಾನು ಈಗ ವಿಶ್ಲೇಷಣೆಗೆ ಒಳಪಡಿಸ್ತಾ ಇರೋ ಪ್ರಶ್ನೆ ಪತ್ರಿಕೆ ಕೇರಳ ರಾಜ್ಯ ಕೆಸೆಟ್ 2025 ಜುಲೈ. ಇದರಲ್ಲಿ ಈಗಾಗಲೇ ಸುಮಾರು 110 ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೆ. ಕೇವಲ 20 ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ನೀವು ಇವನ್ನೆಲ್ಲ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಮುಂದೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಆಡಿಯೋ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿ, ತರಗತಿಯನ್ನು ಆರಂಭ ಮಾಡೋಣ. 111. GS ಶಿವರುದ್ರಪ್ಪನವರ GSS ಅವರ ಅಭಿನಂದನಾ ಗ್ರಂಥ ಯಾವುದು? ಗಂಗೋತ್ರಿ, ಸ್ನೇಹ ಕಾರ್ತಿಕ, ಸಾಹಿತ್ಯ ಜೀವಿ, ಶ್ರೀನಿವಾಸ. ಅಭಿನಂದನಾ ಗ್ರಂಥಗಳು ಅಂದರೆ ಈಗ GS ಶಿವರುದ್ರಪ್ಪನವ್ರ ಬಗ್ಗೆ ನಂತರ ಬಂದಂಥ ಅವರ ಸಮಕಾಲೀನ ಸಾಹಿತಿಗಳು ಅಥವಾ ಅವರ ಶಿಷ್ಯಂದಿರು ಅಥವಾ ಇತರೆ ವ್ಯಕ್ತಿಗಳು ಅವ್ರ ಬಗ್ಗೆ ಬರೆದು, ಅವ್ರ ಸಾಹಿತ್ಯ ಕೃತಿಗಳ ಬಗ್ಗೆ ಬರೆದು, ಅವ್ರ ಸಾಧನೆ ಪ್ರಶಸ್ತಿಗಳ ಬಗ್ಗೆ ಲೇಖನಗಳನ್ನು ಬರೆದು ಒಂದು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡ್ತಾರೆ. ಅದಕ್ಕೆ ಅಭಿನಂದನಾ ಗ್ರಂಥ ಅಂತ ಕರೀತಾರೆ. ಗಂಗೋತ್ರಿ ಕುವೆಂಪು ಅವರಿಗೆ ಅರ್ಪಿಸಿದಂಥ ಅಭಿನಂದನಾ ಗ್ರಂಥ ಗಂಗೋತ್ರಿ ಮತ್ತು ಇನ್ನೊಂದು ಸಹ್ಯಾದ್ರಿ. ಇಲ್ಲಿ ಕೆಲವೊಂದು ಸರಿ ಸ್ವಲ್ಪ ಗೆಸ್ ಮಾಡಲಿಕ್ಕೆ ಚಾನ್ಸ್ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮಗೆ ಸಾಮಾನ್ಯವಾಗಿ ಅಭಿನಂದನಾ ಗ್ರಂಥಗಳಿಗೆ ಹೆಸರಿಡಬೇಕಾದ್ರೆ ಆ ಸಾಹಿತಿಗಳಿಗೆ ಸಂಬಂಧಪಟ್ಟಂತೆ ಅಥವಾ ಆ ಸಾಹಿತಿಗಳ ಕೃತಿ ಹೆಸರು, ಅವರ ಸ್ಥಳ, ಈ ರೀತಿನ ಇಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಗೆಸ್ ಮಾಡಲಿಕ್ಕೆ ನಿಮಗೆ ಒಂದು ಚಾನ್ಸ್ ಇರುತ್ತೆ. ಎಲ್ಲರೂ ಆನ್ಸರ್ ಮಾಡಿ.
ನಮಸ್ತೆ ಎಲ್ರಿಗೂ ನಮಸ್ತೆ. ಕೀ ಆನ್ಸರ್ನು ಬಿಟ್ಟಿದ್ದಾರೆ ಅವರು, ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಂದು 2ರಿಂದ 3 ತಪ್ಪಿದ್ದಾವೆ, ಅವುಗಳನ್ನು ಅಂತಿಮ ಕೀ ಉತ್ತರಗಳನ್ನ ಬಿಟ್ಟ ಮೇಲೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣಂತೆ. ಬಿ ಸ್ನೇಹ ಕಾರ್ತಿಕ, ಇದು ಜಿ.ಎಸ್. ಶಿವರುದ್ರಪ್ಪನವರ ಅಭಿನಂದನಾ ಗ್ರಂಥ. ನಿಮಗೆ ಗೊತ್ತಿದೆ, ಅವರ ಕವನ ಸಂಕಲನ ಕಾರ್ತಿಕ ಅಂತಲೂ ಒಂದಿದೆ. ಈ ರೀತಿ ಸ್ವಲ್ಪ ಗೆಸ್ ಮಾಡ್ಬೋದು. ಗಂಗೋತ್ರಿ ಕುವೆಂಪು ಅವ್ರದ್ದು. ಕುವೆಂಪು ಅವರಿಗೆ ಸಹ್ಯಾದ್ರಿ ಅಂತ ಇನ್ನೊಂದು ಅಭಿನಂದನಾ ಗ್ರಂಥವನ್ನು ಅರ್ಪಿಸಿದ್ದಾರೆ. ಪ್ರಶ್ನೆ 112, ಅತುಲ ಬಲ ವಿಕ್ರಮ ಒಂದು 2 ಸಾಲು ಕೊಟ್ಟಿದ್ದಾರೆ. ಇದು ಯಾವ ಅಲಂಕಾರ ಅಂತ. ಇವೆಲ್ಲ KSET, NET, high school teacher, degree college lecturer, Kannada ಎಕ್ಸಾಮ್ಗಳಲ್ಲಿ ಕೇಳ್ತಾರೆ ಈ ಥರದವು. ಸಾಮಾನ್ಯ ಕನ್ನಡದಲ್ಲಿ ಅಲಂಕಾರದ ಬಗ್ಗೆ ಪ್ರಶ್ನೆಗಳನ್ನ ಕೇಳಬೇಕಾದ್ರೆ 10 ಸಾರಿ ಪ್ರಶ್ನೆ ಕೊಟ್ಟರೆ 8ರಿಂದ 9 ಸಾರಿ ಹೊಸಗನ್ನಡದವನೇ ಕೊಟ್ಟಿರ್ತಾರೆ. 1 ಅಥವಾ 2 ಬಾರಿ ಹಳಗನ್ನಡದವ್ರು ಕೊಟ್ಟಿರ್ತಾರೆ. ಹಳಗನ್ನಡದವ್ರು ಕೊಟ್ಟರು ತುಂಬ ಕಠಿಣವಾದಂಥವನ್ನ ಕೊಡಲ್ಲ. ಈಗ ಇದನ್ನು ನೀವು ಆನ್ಸರ್ ಮಾಡಬೇಕು ಅಂದರೆ ಸಾಮಾನ್ಯ ಕನ್ನಡದ ವಿದ್ಯಾರ್ಥಿಗಳು ಅಥವಾ ಸಾಮಾನ್ಯ ಕನ್ನಡವನ್ನು ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರೋರಿಗೆ ಒಂದು ವೇಳೆ ಈ ರೀತಿ ಪ್ರಶ್ನೆ ಬಂದರೆ ನೀವು ಅಟೆಂಡ್ ಮಾಡಬೇಕು ಅಂದರೆ ಇದನ್ನು ಓದಬೇಕು, ಅರ್ಥೈಸ್ಕೋಬೇಕು, ಹೊಸಗನ್ನಡದಲ್ಲಿ ಇದರ ಅರ್ಥ ತಿಳಿಬೇಕು. ನನಗನ್ನಿಸ್ದಾಗೆ ಇದು ಕಷ್ಟ ಆಗುತ್ತೆ ನಿಮಗೆ. ಯಾರು ಐಚ್ಛಿಕ ಕನ್ನಡವನ್ನು ಕನ್ನಡ MA ಮಾಡಿರಲ್ಲ ಆ ಥರದವ್ರಿಗೆ ಹೇಳ್ತಾ ಇರೋದು. ಅಂದರೆ ನೀವು ಇದನ್ನು ಈಗಾಗಲೇ ಸಿದ್ಧತೆ ನಡೆಸ್ಕೊಂಡು ಬಂದಿದ್ರೆ ಇದು ಯಾವ ಅಲಂಕಾರ ಅಂತ ಗುರುತಿಸ್ಬೋದು. ಒಂದು ವೇಳೆ ಸಿದ್ಧತೆ ಮಾಡಿಕೊಂಡು ಬಂದಿಲ್ಲ ಅಂದರೆ ಈ ಥರದ ಪ್ರಶ್ನೆಗಳು ಬಂದಾಗ ನೀವು ನಕಾರಾತ್ಮಕ ಅಂಕಗಳಿದ್ದಾಗ ಅಟೆಂಡ್ ಮಾಡೋಕ್ಕೆ ಹೋಗೋದು ಬೇಡ, ಬಿಟ್ಬಿಡೋದು ಒಳ್ಳೆಯದು. ಇದು ಅರ್ಥಾಂತರ ನ್ಯಾಸ ಅಲಂಕಾರ. ಇದ್ರ ಬಗ್ಗೆ ವಿವರಣೆಯನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಕೊಡ್ತೀನಿ. ಅದರ ಅರ್ಥ ಏನು, ಅದು ಹೇಗೆ ಅರ್ಥಾಂತರ ನ್ಯಾಸ ಅಲಂಕಾರ ಆಗುತ್ತೆ ಅನ್ನೋದನ್ನು. 112 option A. ಪ್ರಶ್ನೆ 113, ಭಾರತ ಸಿಂಧು ರಶ್ಮಿ ಮಹಾಕಾವ್ಯದ ಕರ್ತೃ. ಭಾರತ ಸಿಂಧು ರಶ್ಮಿ ಮಹಾಕಾವ್ಯ ಪ್ರಕಾರ, ಇದನ್ನು ನೋಟ್ ಮಾಡ್ಕೊಳ್ಳಿ. ಇದರ ಕರ್ತೃ ಯಾರು? Da Ra Bendre, Putina, H S. Venkateshamurthy, V. Kru Gokak ಅಥವಾ ವಿನಾಯಕ ಕೃಷ್ಣ ಗೋಕಾಕ್ ಅಥವಾ ವಿನಾಯಕ. ಎಲ್ಲರೂ ಆನ್ಸರ್ ಮಾಡಿ.
ಭಾರತ ಸಿಂಧು ರಶ್ಮಿ ವಿಕೃ ಗೋಕಾಕ್ ಅವರ ಮಹಾಕಾವ್ಯ. 114. ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ಈ ರೀತಿಯ ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೋಬೇಕು, ಸರಿಯಾಗಿ ಗ್ರಹಿಸಬೇಕು. ಯಾವುದು ಹೊಂದಾಣಿಕೆ ಆಗುತ್ತದೆ, ಹೊಂದಾಣಿಕೆ ಆಗುವುದಿಲ್ಲ, ಯಾವುದು ಸರಿ, ಯಾವುದು ತಪ್ಪು, ಈ ಥರ ಪ್ರಶ್ನೆಗಳನ್ನು ಓದ್ಕೋಬೇಕಾದ್ರೆ ತಪ್ಪಾಗ್ಬಿಡ್ತವೆ. ಇಲ್ಲಿ ತಪ್ಪಾಗಿರೋದು ಯಾವುದು ಅಂತ ಒಂದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸಂಕ್ರಾಂತಿ ನಾಟಕ ಪಿ ಲಂಕೇಶ್ ಅವ್ರದ್ದು, ಕೀಚಕ ಪರ್ವತವಾಣಿ ಅವ್ರದ್ದು, ಶೂರಸೇನ ಚರಿತೆ ಶ್ರೀಕಂಠೇಶ ಗೌಡ. ನವೋದಯ ಕಾಲದ ಆರಂಭದ ಕಾಲಘಟ್ಟದಲ್ಲಿ ಶೇಕ್ಸ್ಪಿಯರ್ನ ನಾಟಕಗಳನ್ನು ಅನುವಾದ ಮಾಡ್ತಾರೆ. 114. ಇಲ್ಲಿ ಆಪ್ಷನ್ ಸಿನೇ ಶೂರಸೇನ ಚರಿತೆನೇ ತಪ್ಪಾಗಿರೋದು. ನಾನು ಇದನ್ನು ಒಂದ್ಸರಿ ನೋಡಿ ಹೇಳ್ತೀನಿ. ಸಾಕಷ್ಟು ನಾಟಕಗಳನ್ನು ಅವರು ಅನುವಾದ ಮಾಡ್ತಾರೆ, ಶೇಕ್ಸ್ಪಿಯರ್ನ ನಾಟಕಗಳನ್ನು. ಅವ್ರು ಬಿಟ್ಟಿರೋ ಕೀ ಉತ್ತರ ಆಪ್ಷನ್ ಸಿ. ಇದನ್ನೇ ಇಟ್ಕೊಂಡಿರೋಣ. ನಾನು ಮಹಾಪುರುಷ ನಾಟಕ ಯಾರ್ದು ಅಂತ ನೋಡಿದೆ, ನಾನು ಅದನ್ನು ಗಮನಿಸಕ್ಕೆ ಹೋಗಲಿಲ್ಲ. ಮತ್ತು ಚಂದ್ರಕಾಂತ ಕುಸನೂರ್ ಅವರು ಕನ್ನಡದ ಪ್ರಸಿದ್ಧ ನಾಟಕಕಾರರು, ಅವ್ರ ನಾಟಕಗಳ ಪಟ್ಟಿ ನೋಡಿದ್ರೆ ನಮಗೆ ಅಲ್ಲಿ ಮಹಾಪುರುಷ ನಾಟಕ ಇದೆಯಾ ಅಂತ ಒಂದು. ಎರಡನೇದು ಶ್ರೀಕಂಠೇಶ ಗೌಡರು ಶೇಕ್ಸ್ಪಿಯರ್ನ ನಾಟಕಗಳನ್ನು ಅನುವಾದ ಮಾಡ್ತಾರೆ. ಆ ಅನುವಾದಗಳಲ್ಲಿ ಶೂರಸೇನ ಚರಿತೆ ಇದೆಯಾ ಅದನ್ನು ನೋಡಿ ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಪ್ರಶ್ನೆ 115, KV Tirumalesh ಕನ್ನಡದ ಪ್ರಸಿದ್ಧ ಕವಿ, ನವ್ಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥವ್ರು. ಅವರ ಕವನ ಸಂಕಲನ ಯಾವುದು? ಈ ಥರದ ಪ್ರಶ್ನೆಗಳು ಅಷ್ಟೇ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾರೆ ಅವರು. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರು ಈ ಥರ ಹೊಸ ಹೊಸ ಪ್ರಶ್ನೆಗಳು ಬಂದಾಗ ಸುಮ್ಮನೆ ಗೆಸ್ ಮಾಡಿ ಬರೆಯೋದು ಬೇಡ.
ನೋಡಿ ಗೆಸ್ ಮಾಡೋಕ್ಕಾದರೆ ನೀವು ಅಟೆಂಡ್ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ. 115 ಆಪ್ಷನ್ ಬಿ ಅವಧ. ನಮಗೆ ಯಾವ ಬಿಡಬೇಕು ನಕಾರಾತ್ಮಕ ಅಂಕಗಳಿದ್ದಾಗ ಅಂದರೆ ನೋಡಿ ಇಲ್ಲಿ ಬಾಗಿಲು ಬಡಿದ ಜನ, ನೆಲಮುಗಿಲು, ಅನಾವರಣ ಇವುಗಳು ಯಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀವು ಅವುಗಳನ್ನು ಬಿಡಬೇಕಾಗತ್ತೆ. ಅಂದರೆ ನಕಾರಾತ್ಮಕ ಅಂಕಗಳಿದ್ದಾಗ ಮಾತ್ರ. ಪ್ರಶ್ನೆ 116, ಸರಿಯಾದ ಕಾಲಾನುಕ್ರಮವನ್ನು ಗುರುತಿಸಿ ಅಂತ. ಬಸವರಾಜ ದೇವರಗಳೆ, ಇದು ಯಾರ್ಯಾರ್ದು ಕೃತಿ ಅಂತ ನೀವು ಮೊದಲು ನೋಡ್ಕೋಬೇಕು. ಮೊದಲು ನೀವು ಯಾರ್ದು ಅಂತ ನೋಡಿಕೊಂಡ್ರೆ ಅವ್ರ ಕಾಲ ನಮಗೆ ಗೊತ್ತಾಗ್ತವೆ. ಒಂದು ಹರಿಹರ 13ನೇ ಶತಮಾನ, ಚಾಮರಸ 14 ಕೊನೆ 15ನೇ ಶತಮಾನದ ಆರಂಭ, ಈ ರೀತಿ ಗೊತ್ತಾಗುತ್ತೆ. ರತ್ನಾಕರ ವರ್ಣಿದೆಂತೂ 17, 16, 17 ಆ ಕಾಲಘಟ್ಟ ಅಂತ ಗೊತ್ತಾಗುತ್ತೆ ಸುಮಾರು. ಆಗ ನೀವು ಈಸಿಯಾಗಿ ಆನ್ಸರ್ನ ಮಾಡ್ಬೋದು. ಈ ಥರದ ಪ್ರಶ್ನೆಗಳನ್ನ ಗೆಸ್ ಮಾಡಿ ಬರೀಲಿಕ್ಕೆ ನಿಮಗೆ ಸಾಧ್ಯತೆ ಜಾಸ್ತಿ ಇದೆ. ಆ ಕಾರಣದಿಂದ ಯಾರು ಈ ಪ್ರಶ್ನೆಗಳನ್ನ ಬಿಟ್ಟು ಬರಬೇಡಿ. ಬಸವರಾಜ ದೇವರಗಳೆ, ಪ್ರಭುಲಿಂಗ ಲೀಲೆ, ಕುಮಾರರಾಮನ ಸಾಂಗತ್ಯ, ಭರತೇಶ ವೈಭವ. ಸಾಮಾನ್ಯ ಕನ್ನಡದಲ್ಲಿ ಇನ್ನು ಈ ಮಾದರಿಯ ಪ್ರಶ್ನೆಗಳನ್ನ ಕೊಡ್ತಾ ಇಲ್ಲ, ಇನ್ನು ಮುಂದೆ ಕೊಡ್ತಾರೆ. ಬಸವರಾಜ ದೇವರ ರಗಳೆ ರಗಳೆನಲ್ಲಿದೆ, ಪ್ರಭುಲಿಂಗ ಲೀಲೆ ಭಾಮಿನಿ ಷಟ್ಪದಿ, ಕುಮಾರರಾಮನ ಸಾಂಗತ್ಯ ಸಾಂಗತ್ಯ, ಭರತೇಶ ವೈಭವ ಸಾಂಗತ್ಯ. ಪ್ರಶ್ನೆ 17, ಎಲ್ಲ ಎಕ್ಸಾಮ್ಗಳಲ್ಲೂ ಯಾವುದು ಜೋಡು ನುಡಿ ಯಾವುದು ದ್ವಿರುಕ್ತಿ ಅಂತ ಸರ್ವೇ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಇರುತ್ತೆ. ಎರಡು ಪದಗಳನ್ನ ಒಂದೇ ಪದದಂತೆ ಬಳಸ್ತೀವಿ, ಬರಿತೀವಿ, ಉಚ್ಚಾರಣೆ ಮಾಡ್ತೀವಿ. ಆ ಎರಡು ಪದಗಳ ಅರ್ಥ ಒಂದೇ ಆಗಿದ್ರೆ ದ್ವಿರುಕ್ತಿ, ಆ ಎರಡು ಪದಗಳ ಅರ್ಥ ಬೇರೆ ಬೇರೆ ಆಗಿದ್ರೆ ಅವು ಜೋಡು ನುಡಿಗಳು.
117 option D. ಹಗಲು ಇರುಳು. ನೋಡಿ, ಹಗಲಿರುಳು ಅಂದರೆ ಒಂದರ ಅರ್ಥ ಹಗಲು, ಇನ್ನೊಂದರ್ಥ ರಾತ್ರಿ. ಮಾತಾಡಬೇಕಾದ್ರೆ ಹಗಲಿರುಳು ಶ್ರಮಪಟ್ಟು ದುಡಿಯಬೇಕು ಅಂತ ಬಳಸ್ತೀವಿ. ಇಲ್ಲಿ ಬಂಧು ಅಂದರೆ ಬೇರೆ, ಬಳಗ ಅಂದರೆ ಬೇರೆ. ಬಂಧು ಅಂದರೆ ನೆಂಟರು, ಬಳಗ ಅಂದರೆ ಗುಂಪು ಅಂತ ಅರ್ಥ ಬರುತ್ತೆ. ನಮ್ಮ ಬಂಧು ಬಳಗವೆಲ್ಲ ಸೇರಿದ್ದರು ಅಂತ ಬಳಸ್ತೀವಿ. ಬಂಧು ಬಳಗವೆಲ್ಲ ಬರಬೇಕು ಅಂತ ಹೇಳ್ತೀವಿ. ಇವುಗಳನ್ನ ಜೋಡು ನುಡಿ ಅಂತ ಕರಿತೀವಿ. ಅದೇ ರೀತಿ ಈಗ ಬಗೆ ಬಗೆ, ಅಡಿಗಡಿಗೆ ಇವು ದ್ವಿರುಕ್ತಿಗಳು. ಇವೆರಡರ ಅರ್ಥ ಒಂದೇ ಇದೆ ನೋಡಿ. ಮತ್ತೆ ಪಟಪಟನೆ, ದುಡುಮ್ಮನೆ ಇವೆಲ್ಲ ಅನುಕರಣವಾಚಕ. ದಿನ ಎಣಿಸು, ಅಳಿಲು ಸೇವೆ ಇಲ್ಲೆಲ್ಲ ನುಡಿಗಟ್ಟು. ಬರ್ಕೊಳ್ಳಿ. ಪ್ರಶ್ನೆ 118. ಇವುಗಳಲ್ಲಿ ಜೈಮಿನಿ ಭಾರತ ಕಾವ್ಯದ ಸಾಲು ಯಾವುದು? ಜೈಮಿನಿ ಭಾರತ ಲಕ್ಷ್ಮೀಶನ ಕೃತಿ, ವಾರ್ಧಕ ಷಟ್ಪದಿಯಲ್ಲಿದ್ದಾವೆ. ಕೆಲವೊಂದು ಸಾರಿ ನಿಮಗೆ ಸಾಲುಗಳನ್ನ ಪೂರ್ತಿ ಕೊಟ್ಟಿದ್ರೆ, ಮೊದಲನೇ ಸಾಲಿಂದ ಮೊದಲನೇ ಪದದಿಂದ ಕೊಟ್ಟಿದ್ರೆ ಲಘು ಗುರು ಹಾಕೊಂಡ್ರೆ ಕೆಲವೊಂದು ಸರಿ ಗೊತ್ತಾಗ್ಬಿಡ್ತವೆ. ಅಂದರೆ ಈಗಿಲ್ಲಿ ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಳಮಾದರೂ ದೋಷವಿಲ್ಲ. ಇದು ರತ್ನಾಕರ ವರ್ಣಿಯ ಭರತೇಶ ವೈಭವದಲ್ಲಿ ಬರುವಂಥದ್ದು. ನೀವು ಇದಕ್ಕೆ ಸಾಂಗತ್ಯ ಗೊತ್ತಿದ್ದು, ಸಾಂಗತ್ಯದ ಗಣವಿನ್ಯಾಸ ಗೊತ್ತಿದ್ರೆ ಇದು ಸಾಂಗತ್ಯ ಅಂತ ಗೊತ್ತಾಗುತ್ತೆ, ವಾರ್ಧಕ ಷಟ್ಪದಿ ಅಲ್ಲ ಅಂತ ಗುರುತಿಸ್ಬೋದು. ರತ್ನಾಕರ ವರ್ಣಿ. ಹಾಗೆ ಮಂಜು ಮುಸುಕಿದಡೇನು ಪರ್ವತ ವಂಜುವುದೇ, ಇದು ನೀವು ಲಘುಗುರು ಹಾಕಿದ್ರೆ ಭಾಮಿನಿ ಷಟ್ಪದಿ ಕರೆಕ್ಟಾಗಿ ಬರುತ್ತೆ, ಕುಮಾರವ್ಯಾಸ ಭಾರತ ಸಾಲು.
ಕುಮಾರವ್ಯಾಸ ಭಾರತದ ಸಾಲು. 118 ಆಪ್ಷನ್ ಎ. ನೋಡಿ, ಇದಕ್ಕೆ ನೀವು ಬೇಕಾದರೆ ಲಘುಗುರು ಹಾಕೊಂಡ್ರೆ ವಾರ್ಧಕ ಷಟ್ಪದಿ ಸರಿಯಾಗಿ ಬರುತ್ತೆ. ಬರಲೇಬೇಕು ಅಂತ ಏನಿಲ್ಲ, ಅವರೇನು ಇದನ್ನ ಛಂದಸ್ಸಿನ ಮೇಲೆ ಪ್ರಶ್ನೆ ಕೇಳಿರಲ್ಲ. ಛಂದಸ್ಸಿನ ಮೇಲೆ ಪ್ರಶ್ನೆ ಕೇಳಿದಾಗ ಅದು ಲಘುಗುರು ಬರಲೇಬೇಕು, ಅದೇ ರೀತಿ ಮಾಡಿರ್ತಾರೆ. ಆದರೆ ಇಲ್ಲಿ ಕೆಲವೊಂದ್ಸರಿ ಬರ್ದನೆ ಇರಬಹುದು. ಮಂತ್ರಿ ಸೈರಿಸದ ಕೆಲಬಲದ ಕಂಬಗಳಂಪಾಯಲು, ಇದು ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಬರುವಂಥ ಸಾಲು. 119ನೇ ಪ್ರಶ್ನೆ, ಗಣಕಯಂತ್ರದಲ್ಲಿ ಕೇಂದ್ರ ಪ್ರೊಸೆಸಿಂಗ್ ಯೂನಿಟ್ CPU ಇವುಗಳನ್ನು ಒಳಗೊಂಡಿದೆ. ಸ್ನಾತಕೋತ್ತರ ಪದವಿನಲ್ಲಿ ಒಂದು ಪೇಪರ್ ಸಂಶೋಧನೆ ಮತ್ತು ಗಣಕ ಜ್ಞಾನ ಅಂತ ಇರುತ್ತೆ. ಹಾಗಾಗಿ ಕೆಸೆಟ್ ಪ್ರಶ್ನೆ ಪತ್ರಿಕೆಯಲ್ಲೂ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಶ್ನೆಗಳು ಬಂದಿದ್ದಾವೆ. ನಿಯಂತ್ರಣ ಘಟಕ, ಅಂಕಗಣಿತದ ತಕ್ ಮತ್ತು ಪ್ರಾಥಮಿಕ ಸಂಗ್ರಹ. ಸ್ವಲ್ಪ ಕನ್ನಡಕ್ಕೆ ಭಾಷಾಂತರ ಆದಾಗ ಅವು ಗುರ್ಸಕ್ಕಾಗಲ್ಲ. ಇದು ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ. 120, ಪಾರ್ಥಿಸುಬ್ಬನು ಬರೆದ ಯಕ್ಷಗಾನ ಪ್ರಸಂಗ ಯಾವುದು? ಕೃಷ್ಣಾರ್ಜುನರ ಕಾಳಗ, ಪುತ್ರಕಾಮೇಷ್ಟಿ, ಗಜೇಂದ್ರ ಮೋಕ್ಷ, ಶಿವಪಂಚಾಕ್ಷರಿ. ಪ್ರಶ್ನೆ 120 ಬಿ, ಪುತ್ರಕಾಮೇಷ್ಟಿ. 120 ಪ್ರಶ್ನೆಗಳನ್ನು ನಾನು ಚರ್ಚೆ ತಗೊಂಡಿದ್ದೀನಿ. ಇದರಲ್ಲಿ ಕೆಲವೊಂದು ಕೀ ಆನ್ಸರ್ಗಳು ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ, ಕೆಲವೊಂದು ಪ್ರಶ್ನೆಗಳು ಡೌಟ್ ಇದ್ದಾವೆ, ಕೆಲವೊಂದು ಕೀ ಆನ್ಸರ್ ತಪ್ಪು ಯಾವುದಿದ್ದಾವೆ, ಡೌಟ್ ಇದ್ದಾವೆ. ಇವುಗಳನ್ನೆಲ್ಲ ನಾವೇನು ಮಾಡಬೇಕಾಗುತ್ತೆ, ನೋಡಬೇಕು, ತಿಳಿಸ್ಬೇಕು ಅಂದ್ರೆ ನನಗೂ ಸ್ವಲ್ಪ ಸಮಯ ಬೇಕು. ಹಾಗಾಗಿ ಆ ಪ್ರಶ್ನೆಗಳನ್ನು ಪೆಂಡಿಂಗ್ ಇಟ್ಕೊಂಡು ಮುಂಬರುವಂಥ ತರಗತಿಗಳಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಗೆ ಇತ್ತೀಚೆಗೆ ಇನ್ನೊಂದು ಕ್ವಶನ್ ಪೇಪರ್ ಸಿಕ್ಕಿತ್ತು, Group C non technical KPSC. ಆ ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಡೌಟ್ ಇದ್ದು ಒಂದೆರಡು ಉಳಿಸ್ಕೊಂಡಿದ್ದೆ. ಹಾಗೆ PQRS ಸ್ಥಾನಪಲ್ಲಟವಾಗಿರುವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಇದೆ. 1, ಇತರ ಸಾಹಿತ್ಯದ ಮೇಲೆ ಅದು ಬೀರಿದ ಪ್ರಭಾವದ ದೃಷ್ಟಿಯಿಂದಲೂ ಇಂದಂತೂ ಅದನ್ನು ಅಲ್ಲಗೆಳೆಯುವುದು ಸಾಧ್ಯವಿಲ್ಲ. 2, ಸಾಹಿತ್ಯ ಚರಿತ್ರೆಯಲ್ಲಿ ಜನಪದ ಸಾಹಿತ್ಯಕ್ಕೆ ಮೇಲಾದ ಸ್ಥಾನವಿದೆ. 3, ವಿಪುಲ ಹಾಗೂ ವಿವಿಧವಾಗಿದೆ. 4, ಬಹುಶಃ ಎಲ್ಲ ಪಳಗಿದ ಭಾಷೆಗಳಲ್ಲಿ ಇರುವಂತೆ ಕನ್ನಡ ಭಾಷೆಯಲ್ಲಿಯೂ ಜನಪದ ಸಾಹಿತ್ಯವು ತೀರಾ ಪ್ರಾಚೀನ.
ಇಂಥ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಸಮಯ ಹಿಡಿಯುತ್ತೆ. 2 1 4 3 ನೋಡ್ತೀರಾ, ಅದು ಸರಿ ಅಂತ ಅನಿಸುತ್ತೆ. ಆದರೂ 1 4 3 2 option 2, option 3 1 3 4 2, option 4 1 4 2 3 ಇವನ್ನೆಲ್ಲ ಚೆಕ್ ಮಾಡಿಕೊಂಡು ಅನಂತರ ನೀವೇನು ಮಾಡಬೇಕು, ಆನ್ಸರ್ನ ಮಾಡಬೇಕು. ಇದಕ್ಕೆ ಪ್ರತಿಯೊಬ್ಬರು ಆನ್ಸರ್ ಮಾಡಿ ಅವ್ರು ಸರಿ ಇದೆಯಾ ಅಥವಾ ಬೇರೆ ಯಾವ್ದಾದ್ರು ಉತ್ತರ ಆಗುತ್ತಾ. ನಮಸ್ತೆ ಎಲ್ರಿಗೂ, ನಮಸ್ತೆ. ಸಾಹಿತ್ಯ ಚರಿತ್ರೆಯಲ್ಲಿ ಜನಪದ ಸಾಹಿತ್ಯಕ್ಕೆ ಮೇಲಾದ ಸ್ಥಾನವಿದೆ. 2. ಇತರ ಸಾಹಿತ್ಯದ ಮೇಲೆ ಅದು ಪ್ರಭಾವ ಬೀರಿದ ಇತರ ಸಾಹಿತ್ಯದ ಮೇಲೆ ಅದು ಬೀರಿದ ಪ್ರಭಾವದ ದೃಷ್ಟಿಯಿಂದಂತೂ ಅದನ್ನು ಅಲ್ಲಗಳೆಯುವುದು ಸಾಧ್ಯವಿಲ್ಲ. ಬಹುಶಃ ಎಲ್ಲ ಪಳಗಿದ ಭಾಷೆಗಳಲ್ಲಿ ಇರುವಂತೆ ಕನ್ನಡ ಭಾಷೆಯಲ್ಲಿಯೂ ಜನಪದ ಸಾಹಿತ್ಯವು ತೀರಾ ಪ್ರಾಚೀನ, ವಿಪುಲ ಹಾಗೂ ವಿವಿಧವಾಗಿದೆ. ಒಂದನೇ ಕರೆಕ್ಟಾಗಿ ಬರ್ತಾ ಇದೆ ನೋಡಿ. ಆಮೇಲೆ ನೀವು ಇಲ್ಲಿ ಜೋಡಿಸ್ಬೇಕಾದ್ರೆ ಸರ್ವನಾಮಗಳನ್ನ ಗಮನಿಸಬೇಕು. ಅದು ಅಂದರೆ ಯಾವುದು? ಜನಪದ ಸಾಹಿತ್ಯ. ಅಂದರೆ ಒಂದು ಆಪ್ಷನ್ ಇಲ್ಲಿ ಇದಿದೆಯಲ್ಲ, ಒಂದು ಇದೆಯಲ್ಲ, ಇದು ಮೊದಲು ಬರಲ್ಲ ಅನ್ನೋದನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸ್ಬೋದು. ಎಲ್ಲ ಸಂದರ್ಭದಲ್ಲೂ ಹಾಗೆ ಆಗ್ತವೆ ಅಂತಲ್ಲ, ಕೆಲವೊಂದು ಸಂದರ್ಭದಲ್ಲಿ ಹಾಗೆ ಆಗ್ತವೆ. ಈ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಿದ್ದೀನಿ, ನೀವು ಅದನ್ನು ನೋಡಿ. ನಾನು ಕನ್ನಡ ಮಾತ್ರ ಸಾಲ್ವ್ ಮಾಡಿದ್ದೀನಿ, ಬಟ್ ಬೇರೆಯವರು ಕಂಪ್ಯೂಟರ್ ಸಾಲ್ವ್ ಮಾಡಿರ್ತಾರೆ, ಅದೇ ರೀತಿ ಸಾಮಾನ್ಯ ಇಂಗ್ಲೀಷ್ನ ಸಾಲ್ವ್ ಮಾಡಿರ್ತಾರೆ. ನೀವು ಅದನ್ನು ಗಮನಿಸಬೇಕು. ಅದರಲ್ಲೂ ಕಂಪ್ಯೂಟರ್ನಲ್ಲಂತೂ ಒಂದು ನುಡಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ. ನಮ್ಮ ಕರ್ನಾಟಕ ಗಣಕ ಪರಿಷತ್ ವೆಬ್ಸೈಟಿಗೆ ಹೋದರೆ ನುಡಿ ಸಂಬಂಧಪಟ್ಟಂಥ ಎಲ್ಲ ಆನ್ಸರ್ಗಳ ಬಗ್ಗೆ ಮಾಹಿತಿ ಇರುತ್ತೆ ಹೆಚ್ಚು ಕಡಿಮೆ. ನೀವು ಅದನ್ನು ಬಳಸ್ಕೋಬಹುದು. ಇವತ್ತಿನ ಕ್ಲಾಸಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ನಾನು ಸುಮಾರು 20 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಿ 2005 ಪೊಲೀಸ್ ಕಾನ್ಸ್ಟೇಬಲ್ ಆಗಿ, 2007 PSI civil ಆಗಿ, 2009 PU college ಉಪನ್ಯಾಸಕನಾಗಿ, 2017 ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಆಯ್ಕೆಯಾಗಿದ್ದೀನಿ. ಎಲ್ಲ ಫಸ್ಟ್ ಅಟೆಂಪ್ಟು. 2010 KAS ಸಂದರ್ಶನಕ್ಕೂ ಹಾಜರಾಗಿದ್ದೆ. 2008 ಮತ್ತು 2006ರಲ್ಲಿ KAS prelims ಆಗಿತ್ತು. ಮೈನ್ಸ್ನ ಬರೆಯೋಕ್ಕಾಗಲಿಲ್ಲ. ಬಟ್ 2010ರಲ್ಲಿ ಪ್ರಿಲಿಮ್ಸ್ ಆಗಿತ್ತು, ಮೈನ್ಸ್ ಬರದೆ ಸಂದರ್ಶನದವರೆಗೆ ಅಟೆಂಡ್ ಆಗಿದ್ದೆ. ಈ ಅನುಭವದ ಹಿನ್ನೆಲೆಯಲ್ಲಿ ನಾನು ನಿಮಗೆ ತರಗತಿಗಳನ್ನ ಮಾಡ್ತಾಯಿದ್ದೀನಿ. FDA SDA ಯಾವಾಗ ಕಾಲ್ ಮಾಡ್ತಾರೆ ನನಗೂ ನಿಖರವಾದಂಥ ಮಾಹಿತಿ ಇಲ್ಲ. ಏನಾಗುತ್ತೆ ಅಂದರೆ, ನೋಟಿಫಿಕೇಷನ್ನು ಇವಾಗಲೇ ಆಗುತ್ತೆ ಅಂತ ಯಾವಾಗ ಆಗುತ್ತೆ ಅಂತ ಹೇಳೋದು ಕಷ್ಟ. ಅಂದರೆ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, 4. ನನಗನ್ಸ್ದಾಗೆ ನೀವು ಓದೋಕ್ಕೆ ಸಿದ್ಧತೆ ಮಾಡಿ, ರೆಡಿ ಇದ್ದರೆ ಆ ನೋಟಿಫಿಕೇಷನ್ನು ಆಗುತ್ತೆ. ಓಕೆ, ಬಟ್ ಅದು ಸಹಜ. ಓದಬೇಕಾದ್ರೆ, ನಾನು ಓದಬೇಕಾದ್ರೂ ಅದು ಕುತೂಹಲ ಇದ್ದೇ ಇರೋದು, ಯಾವಾಗ ಕಾಲ್ ಮಾಡ್ತಾರೆ ಅಂತ. ಕಾರಣ ಪ್ಲಾನ್ ಮಾಡ್ಕೊಳಕ್ಕೆ, ರಜೆ ಹಾಕ್ಲಿಕ್ಕೆ, ಟ್ಯೂಷನ್ ಹೋಗೋಕ್ಕೆ, ಬೇರೆ ಬೇರೆ ಕಾರಣಕ್ಕೋಸ್ಕರ. ಬಟ್ ನಿಮಗೆ ಸಿದ್ಧತೆ ನಡೆಸ್ತಾ ಇದ್ದರೆ ಅವರು ಯಾವಾಗ ನೋಟಿಫಿಕೇಷನ್ ಮಾಡಿದ್ರು ಅನುಕೂಲ ಆಗುತ್ತೆ.